ಸರ್ಕಾರದ ಕಲ್ಯಾಣ ಯೋಜನೆಗಳಿಗೆ ಸಿಎಂ mkstalin ಹೆಸರು ಬಳಸಲು ಸುಪ್ರೀಂ ಕೋರ್ಟ್ ಅನುಮತಿ. ಸುಪ್ರೀಂ ಕೋರ್ಟ್ ತಮಿಳುನಾಡು ಸರ್ಕಾರಕ್ಕೆ ದೊಡ್ಡ ಜಯ ಕೊಟ್ಟಿದೆ. ರಾಜಕೀಯ ನಾಯಕರ ಹೆಸರನ್ನ ಕಲ್ಯಾಣ ಯೋಜನೆಗಳಿಗೆ ಇಡದಂತೆ ತಡೆ ನೀಡಿದ್ದ ಮದ್ರಾಸ್ highcourt ಆದೇಶವನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಅಲ್ಲದೆ, ಮೂಲ ಅರ್ಜಿದಾರರಾದ ವಿರೋಧ ಪಕ್ಷದ ಸಂಸದನಿಗೆ 10 ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ನೇತೃತ್ವದ ಪೀಠವು ರಾಜಕೀಯ ಹೋರಾಟಕ್ಕೆ ನ್ಯಾಯಾಲಯವನ್ನ ಬಳಸಿಕೊಳ್ಳಬಾರದು ಅಂತ ಹೇಳಿದ್ದಾರೆ. ಯುವರ್ಸ್ ಸ್ಟಾಲಿನ್ ಯೋಜನೆ ಪ್ರಶ್ನಿಸಿದ್ದ ಅರ್ಜಿಯನ್ನ ನ್ಯಾಯಾಲಯವು ಕಾನೂನಿನ ದುರ್ಬಳಕೆ ಅಂತ ಟೀಕಿಸಿದೆ. ಇದು ರಾಜಕೀಯ ಪ್ರೇರಿತ ಅಂತ ಹೇಳಿದೆ. ದೇಶಾದ್ಯಂತ ಅನೇಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಯೋಜನೆಗಳಿಗೆ ರಾಜಕೀಯ ವ್ಯಕ್ತಿಗಳ ಹೆಸರಿಡಲಾಗಿದೆ. ತಮಿಳುನಾಡಿನಲ್ಲಿಯೇ 45ಕ್ಕೂ ಹೆಚ್ಚು ಯೋಜನೆಗಳಿಗೆ ರಾಜಕೀಯ ನಾಯಕರ ಹೆಸರಿಡಲಾಗಿದೆ. ಹೀಗಿರುವಾಗ ಒಂದೇ ಪಕ್ಷ ಅಥವಾ ನಾಯಕನನ್ನ ಗುರಿಯಾಗಿಸುವುದು ಅರ್ಜಿದಾರರ ಉದ್ದೇಶದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ ಅಂತ ಕೋರ್ಟ್ ತಿಳಿಸಿದೆ. ರಾಜಕೀಯ ನಾಯಕರ ಹೆಸರಿಡಲು ಅನುಮತಿ. ತಮಿಳುನಾಡು ಸರ್ಕಾರವು ಯುವರ್ಸ್ ಸ್ಟಾಲಿನ್ ಯೋಜನೆಯು ನಾಗರಿಕರಿಗೆ ಕಲ್ಯಾಣ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಗುರಿ ಹೊಂದಿದೆ ಅಂತ ವಾದಿಸಿತು. ಆದರೆ ಅರ್ಜಿದಾರರು ಸರ್ಕಾರಿ ಯೋಜನೆಗಳು ರಾಜಕೀಯ ತಟಸ್ಥತೆಯನ್ನ ಕಾಪಾಡಿಕೊಳ್ಳಬೇಕು ಅಂತ ವಾದಿಸಿದರು. ರಾಜಕೀಯ ನಾಯಕರ ಹೆಸರುಗಳು ಮತ್ತು ಭಾವಚಿತ್ರಗಳನ್ನ ಬಳಸಬಾರದು ಅಂತ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನ ಉಲ್ಲೇಖಿಸಿದರು. ಆದರೆ ಕೋರ್ಟ್ ಈ ವಾದವನ್ನ ತಳ್ಳಿಹಾಕಿತು. ರಾಜಕೀಯ ಪ್ರಚಾರಕ್ಕೆ ಸಂಬಂಧಿಸಿದಂತೆ ಕೆಲವು ನಿರ್ಬಂಧಗಳನ್ನ ವಿಧಿಸಿದೆ. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿ ಮತ್ತು ಸಂಬಂಧಪಟ್ಟ ಸಚಿವರ ಹೆಸರುಗಳು ಮತ್ತು ಭಾವಚಿತ್ರಗಳನ್ನ ಬಳಸಲು ಅನುಮತಿ ನೀಡಿದೆ ಅಂತ ಹೇಳಿದೆ. ತಮಿಳುನಾಡು ಸರ್ಕಾರದ ಮೇಲ್ಮನವಿ ಪುರಸ್ಕಾರ. ಅರ್ಜಿದಾರರು ಮೊದಲು ಚುನಾವಣಾ ಆಯೋಗದ ಪ್ರತಿಕ್ರಿಯೆಗಾಗಿ ಕಾಯುವ ಬದಲು ನೇರವಾಗಿ highcourt ಅನ್ನ ಸಂಪರ್ಕಿಸಿದ್ದನ್ನ ಕೋರ್ಟ್ ಪ್ರಶ್ನಿಸಿತು. ಈ ಅರ್ಜಿಯನ್ನ ಸಲ್ಲಿಸಿದ ರೀತಿ ಮತ್ತು ಇಸಿಐ ವಿರುದ್ಧ ಮಾಡಿದ ಹೇಳಿಕೆಗಳು ಅನುಮಾನಾಸ್ಪದವಾಗಿದೆ ಅಂತ ಹೇಳಿದೆ. ರಾಜಕೀಯ ಹೋರಾಟವನ್ನ ನ್ಯಾಯಾಲಯದಲ್ಲಿ ಅಲ್ಲ, ಚುನಾವಣೆಯಲ್ಲಿ ಮಾಡಬೇಕು ಅಂತ ಕೋರ್ಟ್ ಹೇಳಿದೆ. ತಮಿಳುನಾಡು ಸರ್ಕಾರದ ಮೇಲ್ಮನವಿಯನ್ನ ಪುರಸ್ಕರಿಸಿದ ಕೋರ್ಟ್ highcourt ನ ಮಧ್ಯಂತರ ಆದೇಶವನ್ನ ರದ್ದುಗೊಳಿಸಿತು. ಮೂಲ ಅರ್ಜಿಯನ್ನ ವಜಾ ಮಾಡಿತು. ಅಲ್ಲದೆ ರಾಜ್ಯಕ್ಕೆ 10 ಲಕ್ಷ ರೂಪಾಯಿ ದಂಡವನ್ನ ಪಾವತಿಸುವಂತೆ ಆದೇಶಿಸಿತು. ಈ ಹಣವನ್ನ ಬಡವರಿಗಾಗಿ ಕಲ್ಯಾಣ ಯೋಜನೆಗೆ ಬಳಸಬೇಕು ಅಂತ ನಿರ್ದೇಶಿಸಿದೆ. ತಮಿಳುನಾಡು ಪರ ವಾದ ಮಂಡಿಸಿದ ಹಿರಿಯ ವಕೀಲ ಎ.ಎಂ. ಸಿಂಘ್ವಿ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರ ಹೆಸರನ್ನ 20ಕ್ಕೂ ಹೆಚ್ಚು ಯೋಜನೆಗಳಿಗೆ ಇಡಲಾಗಿದೆ. ಕೇಂದ್ರ ಸರ್ಕಾರ ಯೋಜನೆಗಳಿಗೂ ರಾಜಕೀಯ ಹೆಸರುಗಳನ್ನ ಬಳಸಲಾಗಿದೆ ಅಂತ ಹೇಳಿದ್ರು.
ರಾಜಕೀಯ ನಾಯಕರ ಹೆಸರಿನಲ್ಲಿ ಯೋಜನೆಗಳನ್ನ ಪ್ರಾರಂಭಿಸುವುದು ದೇಶಾದ್ಯಂತ ಅನುಸರಿಸುವ ವಿದ್ಯಮಾನವಾಗಿದೆ. ಅರ್ಜಿದಾರರಿಗೆ ಸಾರ್ವಜನಿಕ ಹಣದ ದುರುಪಯೋಗದ ಬಗ್ಗೆ ಕಾಳಜಿ ಇದ್ದರೆ ಅವರು ಎಲ್ಲಾ ಯೋಜನೆಗಳನ್ನ ಪ್ರಶ್ನಿಸಬಹುದಿತ್ತು ಅಂತ ನ್ಯಾಯಾಲಯ ಹೇಳಿದೆ. ಸರ್ಕಾರಿ ಯೋಜನೆಗಳು ರಾಜಕೀಯ ತಟಸ್ಥತೆಯನ್ನ ಕಾಪಾಡಿಕೊಳ್ಳಬೇಕು ಮತ್ತು ರಾಜಕಾರಣಿಗಳ ಹೆಸರುಗಳನ್ನ ಸೇರಿಸಬಾರದು ಅಂತ ಅರ್ಜಿದಾರರ ವಕೀಲರು ವಾದಿಸಿದರು. ರಾಜಕೀಯ ನಾಯಕರ ಹೆಸರುಗಳು ಮತ್ತು ಭಾವಚಿತ್ರಗಳನ್ನ ಸೇರಿಸುವುದನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನ ಉಲ್ಲೇಖಿಸಿದರು. ಆದರೆ ಕಾಮನ್ ಕಾಸ್ ತೀರ್ಪು ಕೆಲವು ರೀತಿಯ ರಾಜಕೀಯ ಪ್ರಚಾರವನ್ನ ಮಾತ್ರ ನಿರ್ಬಂಧಿಸಿದೆ. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿ ಮತ್ತು ಸಂಬಂಧಪಟ್ಟ ಕ್ಯಾಬಿನೆಟ್ ಸಚಿವರ ಹೆಸರುಗಳು ಮತ್ತು ಫೋಟೋಗಳನ್ನ ಬಳಸಲು ಅನುಮತಿಸಿದೆ ಅಂತ ಕೋರ್ಟ್ ಹೇಳಿದೆ. ತಮಿಳುನಾಡಿನಲ್ಲಿ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿಲ್ಲ. ರಾಜಕೀಯ ಹೋರಾಟವನ್ನ ನ್ಯಾಯಾಲಯದಲ್ಲಿ ಅಲ್ಲ, ಚುನಾವಣೆಯಲ್ಲಿ ಮಾಡಬೇಕು, ನಾವು ಪದೇ ಪದೇ ಹೇಳಿದ್ದೇವೆ ಅಂತ ನ್ಯಾಯಪೀಠ ಹೇಳಿದೆ. karnataka, ಕೇರಳ, ಆಂಧ್ರಪ್ರದೇಶ, ತೆಲಂಗಾಣ, ಗೋವಾ ಹೀಗೆ ಅನೇಕ ರಾಜ್ಯಗಳಲ್ಲಿ ಸರ್ಕಾರಿ ಯೋಜನೆಗಳಿಗೆ ಆಯಾ ರಾಜ್ಯಗಳ ಸಿಎಂಗಳ ಹೆಸರು ಹಾಗೂ ಫೋಟೋವನ್ನ ಬಳಸೋದು ಹೊಸತೇನಲ್ಲ. ಇಂದಿರಾ ಕ್ಯಾಂಟೀನ್, ಅಮ್ಮ ಕ್ಯಾಂಟೀನ್ ಸೇರಿದಂತೆ ಅನೇಕ ಜನಪರ ಯೋಜನೆಗಳಿಗೆ ಆಯಾ ಸರ್ಕಾರಗಳು ಸಿಎಂ ಅಥವಾ ತಮ್ಮ ನಾಯಕರ ಹೆಸರನ್ನಿಡೋದು ಮೊದಲಿನಿಂದಲೂ ಬಂದಿದೆ. ಆ ಮೂಲಕ ತಮ್ಮ ಕೊಡುಗೆಯನ್ನ ನೆನಪಿಸುವ ಕೆಲಸವನ್ನ ಮಾಡಲಾಗುತ್ತಿದೆ. ಇದರಲ್ಲಿ ತಪ್ಪೇನಿದೆ? ಅನೇಕ ಬಾರಿ ಬಿಜೆಪಿ, ಕಾಂಗ್ರೆಸ್ ಸರ್ಕಾರಗಳು ತಮ್ಮ ಸರ್ಕಾರದ ಅನೇಕ ಯೋಜನೆಗಳಿಗೆ ತಮ್ಮ ಪಕ್ಷದ ಧುರೀಣರು, ಸಿಎಂಗಳ ಹೆಸರನ್ನಿಟ್ಟಿದ್ದಾರೆ. ಆದರೆ ತಮಿಳುನಾಡಿನಲ್ಲಿ ಸ್ಟಾಲಿನ್ ಅವರ ವಿರುದ್ಧ ಕ್ಷುಲ್ಲಕ ರಾಜಕಾರಣ ಮಾಡುತ್ತಿರೋದು ವಿರೋಧ ಪಕ್ಷಕ್ಕೆ ಸುಪ್ರೀಂ ಸರಿಯಾಗಿಯೇ ಚಾಟಿ ಬೀಸಿದೆ. ಕೇಂದ್ರದಲ್ಲೂ ಸಹ ಅನೇಕ ಯೋಜನೆಗಳಿಗೆ ಪಿಎಂ ಹೆಸರು ಬಳಕೆಯಾಗಿದೆ, ಫೋಟೋ ಕೂಡ ಮುದ್ರಿಸಲಾಗಿದೆ. ಇದೆಲ್ಲ ತಪ್ಪಲ್ಲವಾದ್ರೆ ಸ್ಟಾಲಿನ್ ಅವರದ್ದು ಅದ್ಹೇಗೆ ತಾನೇ ತಪ್ಪಾದೀತು? ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.